ಯಪ್ಪ ಯಪ್ಪ, ನೀ ಬರಬ್ಬರಿ ಕರೆಕ್ಟ್ ಟೈಮಿಗೆ ಬಂದು ನೋಡಪ್ಪ. ಯಪ್ಪ, ಇವರಿಬ್ರು ಅದಾರಲ್ಲ, ಇವರಿಬ್ರು ಅದಾರಲ್ಲ, ನಾನು ಎರಡು ಗುಂಡನ್ನು ಹೊಡೆದು ಬಿಟ್ಟರೆಪ್ಪ ಇವ್ರು.
ಏನವ್ವ?
ಬ್ರೇಕ್ ಇಲ್ಲ, ಬ್ರೇಕ್ ಇಲ್ಲ, ಸೈಡ್ ಸೈಡ್.
ಹೆಣ್ಮಗು ಹೆಣ್ಮಗು ಓ.
ಓ ಗಂಡ ಮಗು ಗಂಡ ಮಗು.
ಏ ಖಬರ್ಗೇಡಿ, ಹಳೆ ಖಬರ್ಗೇಡಿ, ನಂದಕ ಹಾಸಿ ನಂದ ಮುರ್ದೇ ಬಿಟ್ಟೆ ಅಲ್ಲಲ್ಲಿ, ನಂದ ಮುರ್ದ ಬಿಟ್ಟೆ. ನನ್ನ ಓಲ್ಡ್ ಫಿಗರ್ ಬರ್ತೈತೆ ಅಂತ ನಿಂತ್ರ ನಂದಕ್ ಹಾಸಿ ನಂದ ಮುರ್ದ ಬಿಟ್ಟೆ ಅಲ್ಲಲ್ಲಿ, ನಂದ ಮುರ್ದ ಬಿಟ್ಟೆ.
ಲೇ ಜೋಕ್ ಮಾರ್ರೆ, ಅಲ್ಲೇ ಜೋಕ್ ಮಾರ್ರೆ, ಅಲ್ಲಲ್ಲೇ ಅಲ್ಲಿಂದ ಒದರಕತ್ತೀನಿ ಸರ್. ಇಲ್ಲಿ ನಂದಕ್ಕ ಬ್ರೇಕ್ ಇಲ್ಲ, ದಾರಿ ಬಿಡ್ರಿ, ನಂದಕ್ಕ ಬ್ರೇಕ್ ಇಲ್ಲ ಅಂದ್ರೆ ನನ್ನ ಮಾತು ಎಲ್ಲ ಕೇಳ್ತೀರಿ. ನಡುದಾರ ನಿಂದ್ರಿಸಿ ನನಗ ಹಾದು ನನ್ನ ಕೆಡವಿ ನಾನು ಎರಡು ಹೊಡೆದಿರಿ.
ಏನ್ ಅಳು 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 ಬೇ
ತಳ್ಳೆ, ನಮ್ಮಪ್ಪ ಬರ್ಲಿ, ನಮ್ಮಪ್ಪನ ಕರ್ಕೊಂಡ ಬಂದು ನಿಮ್ಮಿಬ್ಬರು ವಾದಿಸ್ತೀನಂತ.
ಹೊಡಸ್ ಹೊಡಸ್. ಏನು ಲೇ ಕಲ್ಯ, ಏನ್ ಲೇ ಮರ, ಏನೇನೋ ಹೊಡೆದ ಅಂತಾಳಲ್ಲ ಈಕಿ. ನಾನಂತೂ ಇದ್ರಲ್ಲಪ್ಪ, ಇದ್ರಾಗ ತುಸ್ಗು.
ಓ ಓ ಕಮಲಾಕ್ಷಿ ಅವರ, ನಿಮ್ಮ ಏನ್ ಹೊಡೆದಾವ ಅಂತ ಹೇಳಿ ಹಿಂಗೆಲ್ಲ ಚೀರಾಕತ್ತೀರಿ?
ಏನು
ನಿಮ್ಮ ಏನ್ ಹೊಡೆದಾವ, ಹೆಂಗ್ ಹೊಡೆದಾವ ಅನ್ನೋದನ್ನ ತೋರಿಸ್ ಬರ್ರಿ. ಹೊಡಿಬಾರ ಜಾಗದಾಗ ಏನಾರ ಹೊಡೆದಿದ್ರ ನೋಡಿ ನಿಮಗ್ ಚಿಕಿತ್ಸೆ ಯಾರು ಮಾಡ್ತೀನಿ.
ಎಲ್ಲ ಸೂಟು ಸುಧಾಮಣ ಅಂತವನ ಅಲ್ಲೇ ಮಕ್ಕಳ, ನಂದ ನನಗ ಹತ್ತಿದ್ರ ನಿಮ್ಮಿಬ್ರಿಗೂ ನಿಮ್ದು ನಿಮಗ ಹತ್ತೈತೆ ಅಲ್ಲೇ. ಲೇ ನನ್ನ ಕೆಡವಿ ನನ್ನ ಮನಕಾಲ್ ಪಟ್ಟಿ ಹೊಡೆದು ರಾಮ ರಕ್ತ ಹೋಗಂಗ ಮಾಡಿ ನೀವು ಖುಷಿ ಪಡಕತ್ತೀರಿ. ತರ್ಲಿ, ಇವತ್ತು ನಮ್ಮಪ್ಪ ಬರ್ಲಿ, ನಮ್ಮ ಅಪ್ಪಗೆ ಹೇಳಿ ನಿಮ್ಮನ್ನ ಕಂಬ ಕಟ್ಟಿಸಿ ಅವತ್ತು ತೋರಿಸ್ತೀನಿ ನಮ್ಮ ಮೊಣಕಾಲ್ ಪಟ್ಟಿನ.
ಥೋ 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 ಥೋ, ಮೊಣಕಾಲ್ ಪಟ್ಟಿ ಮುರಿದೈತಂತಲೂ ನಾ ಏನೋ ತಿಳ್ಕೊಂಡಿದ್ನಲ್ಲೋ ಮಲ್ಯ, ಬೇರೆ ಏನೋ ತಿಳ್ಕೊಂಡಿದ್ನೆ,
ಮೊಣಕಾಲ್ ಪಟ್ಟಿ ಅಷ್ಟ ಹಳೆಯಪ್ಪ ಕುರ್ಸಾಲೆ.
ನಾ ಬೇರೆ ತಿಳ್ಕೊಂಡಿದ್ನ.
ಹೌದಲ್ಲೋ ಮಾರಾಯ, ಈಕಿ ಏನೇನೋ ಮುರ್ದಾವಂತಲ್ಲ ಒಳ್ಳೆ ಮರ. ಏನು ನಾವು ಅದ್ರಾಗಿಲ್ಲ ಬೇ ಯವ್ವ, ನಾವಂತೂ ಏನು ಮುರ್ದಿಲ್ಲ. ನಿಮ್ಮ ಅಪ್ಪಗಲ್ಲ ಅವ್ರ ಅಪ್ಪಗೂ ಹೇಳ, ಅದಕ್ಕೆ ನಮ್ಮ ಟೆನ್ಷನ್ ಇಲ್ಲ.
ಅಲ್ಲ ಬಿಡ್ರು ಸಾಕ್, ಗಜಮದ್ ಎಟ್ಟದ ಇಟ್ಟು ಒತ್ತಡ ಬಾರ್ದ ತೀರ್ರೆ. ಅಯ್ಯ ನಾಡ್ರಿ ನಿಮ್ಮ ಕುರ್ಸಾಲೆಗಳು.
ಹಾ, ನೆನಪು ಮಾಡಿ ಚಲೋ ಮಾಡಿದ್ ನೋಡು ಮಾರ, ನಂದು ಸೊಂಟನ ಮುರಿದೈತಿ, ನಂದು ಸೊಂಟನ ಮುರಿದೈತಿ.
ಹಾ, ನಿನ್ನ ಸೊಂಟ ಮುರಿತ ಎಲ್ಲ ತೋರ್ಸಪ್ಪ ನಾನು ನೋಡ್ತೀನಿ.
ಬರೀ ಹಂಗ ನೋಡಿದ್ರೆ ಏನು ಬಂತ ಗೆಳತಿ, ಮುಟ್ಟು ನೋಡ ಏನ್ ಮುರಿದೈತಿ ಅನ್ನೋದು ಗೊತ್ತಾಗ್ತೈತಿ.
ಏನ್ ಮಾಡ್ಬೇಕು? ಎಲ್ಲ ತೋರ್ಸ್ ಮಾಮ ನೋಡ್ತೀನಿ.
ಮುಟ್ಬೇಡ ಮುಟ್ಬೇಡ.
ಯಾಕ
ಅಲ್ಲ ಕಮಲಿ, ನಿಂದ ಕೈ ಆಯ್ತು ಏನ್ ಕರೆಂಟ್ ಗಿರೆಂಟ್ ಆಯ್ತು?
ಯಾಕನು
ನೀ ಮುಟ್ಟಿದ್ರೆ ನನ್ನ ಮೈ ಹೆಂಗೆಂಗೋ ಆಗ್ತೈತೆ ಕಮಲಿ, ಹೆಂಗೆಂಗೋ ಆಗ್ತೈತೆ.
ಲೇ ಕಲ್ಯ, ಲೇ ಕಲ್ಯ, ಮುಟ್ಟಿದ್ರೆ ಆರಾಮಾಗೋದಿಲ್ಲ ಮಾರ,
ಮತ್ ನಾ ಏನಾರ ಮಾಡ್ಬೇಕು ಈಗ?
ನೀ ಹಾಡ್ಬೇಕು, ನಾವು ಕುಣಿಬೇಕ.
ನಾವ್ ಕುಣಿಬೇಕು.
ಅಷ್ಟ ತಡ ಯಾಕ ಚಾಲು ಮಾಡ್ರಿ.
ಬಾಗಲಕೋಟೆ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಳ ಗಡಿ ಬಿಡಿಕಿ,
ಯಾರೀ ಗಾನಕೋಗಿಲೆ?
ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಕಿ. ದುಂಡೇಶ್ ಮಾಸ್ತರ್ ಬರ್ತಾಳ ನನ್ನ ಹುಡುಕಿ.
ಕೆಲಸ.
ಅಕ್ಕ ಬಾಗಲಕೋಟೆ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಾಳ ಗಡಿ ಬಿಡಿಕಿ, ನಿಂತಾಳ ಗಡಿ ಬಿಡಿಕಿ, ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಗಿ, ಬರ್ತಾಳ ನನ್ನ ಹುಡುಗಿ. ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಗಿ, ಬರ್ತಾಳ ನನ್ನ ಹುಡುಗಿ.
I like you.
ಕಣ್ಣಿಗೆ ಚಸ್ಮಾ ಕಾಲಾಗ ಚೈನ ಹಾಕ್ಯಾಳ ಈ ಹುಡುಗಿ, ಕಾಟವಾಡಿ ಕುದುರಿಯಂಗ ಐತಿ ನಡಿಗೆ.
ಎದ್ದು ಹೋಗ.
ಕಣ್ಣಿಗೆ ಚಸ್ಮಾ ಕಾಲಾಗ ಚೈನ ಹಾಕ್ಯಾಳ ಈ ಹುಡುಗಿ, ಕಾಟವಾಡಿ ಕುದುರಿಯಂಗ ಐತಿ ನಿನ್ನ ನಡಿಗೆ. ನೈಸಾಗಿ ಮಾತಾಡಿ ನೈಸಾಗಿ ಹೊಡೆಸಿದೆ ಏನ ನಿನ್ನ ಹುಡುಗಿ, ಗೆಳತಿನೇ ಹುಡುಗಿ. ಕರ್ಕೊಂಡ ಬಾರೋ ತಮ್ಮ ಮಾಸ್ತರನ ಪೇಪರ ಬರಿಲಾಕ, ಪೇಪರ ಬರಿಲಾಕ. ಈಗಿನ ಹುಡುಗರು ಸಾಲಿ ಕಲಿಯ.
ದನ ಕಾಯುದಕ ಎಮ್ಮಿ ಮೇಸುದಕ ಕರ್ಕೊಂಡ ಬಾರೋ ರಾಜು ಮಾಸ್ತರನ ಪರ ಬರಿಲಾಕ ಪೇಪರ ಬರಿಲಾಕ. ಈಗಿನ ಹುಡುಗರು ಸಾಲಿ ಕಲಿಯತಾರ ದನ ಕಾಯುದಕ ಎಮ್ಮಿ ಮೇಸುದಕ.
ಯಬಸ್ ಯಬಸ
ಹಸಿರು ಹಣ್ಣ ಬೆಕ್ಕಿನ ಕಣ್ಣ ಏನ ನಿನ್ನ ಬಣ್ಣ, ಹೊಳವಂಗ ತಿನ್ನ ತಿಂದಿರನ್ನ ಕೋಲಾರದ ಮೀನ. ಹಸಿರು ಹಣ್ಣ ಬೆಕ್ಕಿನ ಕಣ್ಣ ಏನ ನಿನ್ನ ಬಣ್ಣ, ಹೊಳವಂಗ ತಿನ್ನ ತಿಂದಿರನ್ನ ಕೋಲಾರದ ಮೀನ. ಮುದ್ದಾಗಿ ಮಾತಾಡಿ ಮಾತಾಗ ಉಳಿದ ಗೆಳತಿ ನೀ ಏನ ಬರತಿ ಇಲ್ಲ ಹೇಳ. ಬಾಗಲಕೋಟೆ ಬಸ್ ಸ್ಟ್ಯಾಂಡಿನಾಗ ನಿಂತಾಳ ಗಡಿ ಬಿಡಿತಿ, ನಿಂತಾಳ ಗಡಿ ಬಿಡಿತಿ. ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಗಿ, ಬರ್ತಾಳ ನನ್ನ ಹುಡುಗಿ. ಬಾಗಲಕೋಟೆ ಬಸ್ ಸ್ಟ್ಯಾಂಡಿನಾಗ, ಬಾಗಲಕೋಟೆ ಬಸ್ ಸ್ಟ್ಯಾಂಡಿನಾಗ ನಿಂತಾಳ ಗಡಿ ಬಿಡಿತಿ, ನಿಂತಾಳ ಗಡಿ ಬಿಡಿತಿ. ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಗಿ, ಬರ್ತಾಳ ನನ್ನ ಹುಡುಗಿ.
ಬೇಡ್ರಾ ಬೋಲ್ಡರ್ ಕಾಂಡೆ ತಾಂಡೆಮ ಒಂದ್ ಸಂಧಿ ಉಳ್ದಿಲ್ಲ, ಒಂದ್ ಗೋಧಿ ಉಳಿವಲ್ದ. ಈ ನನ್ನ ಮಗಳಿಗೆ ಈ ಮೂರು ಮೂಲಿ ದಾರ್ಯಾಗ ನಿಂತ್ಕೊಂಡ ಏನ್ ಮಾಡಾಕತ್ತಾಳಪ್ಪ ನನ್ನ ಮಗಳ ಕಮಲವ್ವ?
ಯಪ್ಪ ಯಪ್ಪ, ನೀ ಬರ್ರ ಬರ್ರ ಕರೆಕ್ಟ್ ಟೈಮಿಗೆ ಬಂದು ನೋಡಪ್ಪ. ಯಪ್ಪ, ಇವರಿಬ್ರು ಅದಾರಲ್ಲ, ಇವರಿಬ್ರು ಅದಾರಲ್ಲ, ನಾನು ಎರಡು ಗುಂಡನ್ನು ಹೊಡೆದು ಬಿಟ್ಟರಪ್ಪ ಇವ್ರು.
ಏನವ್ವ ಮಗಳ, ಯಾರು ಹೊಡೆದ್ ಬಿಟ್ಟಾರ?
ಹ್ಮ್
ಹೊಡ್ಕೊಯ್ದ ಸುದ್ದ ಆದ್ ಬಿಡ. ಗೋವಿಂದ ಗೋವಿಂದ
ವೆಂಕಟರಮಣ ಗೋವಿಂದ ಗೋವಿಂದ ಗೋ ಲಕ್ಷ್ಮೀ ರಮಣ ಗೋವಿಂದ ಗೋವಿಂದ.
ಗೋವಿಂದ. ಓ ಓ ಉಳೋದು ಅಲ್ಲ ಮಗಳ.
ಮಾವನಿನ ಮಗಳದಿ ಬರ್ಪೀಸ, ನೋಡಕ ಬಂದಾಗಿತ್ತ ಸಣ್ಣ ಕೂಸ. ಏನ ಬೆಳೆಸದಿ ಈಗ ಕಟ ಮಸ್ತ,
ಯಾರಿಗ್ ಗೊತ್ತ?
ನೋಡಿ ಅದೇ ಸುಸ್ತ,
ಯಾವಾಗಿಂದ
ಭಾರಿ ಐತೆ ಪೀಸ.
ಪೀಸ್ ಮಗಳೈತಿ? ಎದಕ್ಕ ಮಾ ಹುರುಪಿಗೆ ಎದ್ದಾನ?
ನನ್ನ ಮಗಳದಿ ಪರಿಪೀಸ, ನೋಡಕ ಬಂದಾಗಿತ್ತ ಸಣ್ಣ ಕೂಸ. ಮಾವನಿನ ಮಗಳದಿ ಪರಿಪೀಸ, ನೋಡಕ ಬಂದಾಗಿತ್ತ ಸಣ್ಣ ಕೂಸ. ಏನ ಬೆಳೆಸದಿ ಈಗ ಕಣ್ಮಸ್ತ, ನೋಡಿ ಅದೇ ಸುಸ್ತ, ಭಾರಿ ಐತೆ ಪೀಸ. ನೋಡಿ ಅದೇ ಸುಸ್ತ, ಭಾರಿ ಐತೆ ಪೀಸ. ಪಂಚಾಯತಿ ತೊಟ್ಟಿಯ ಸಿಕ್ಸ, ಚಾಟಾತಿ ತೊಟ್ಟಿಯ ಸಿಕ್ಸ, ದಾಟಾತಿ ಪೊಟಿಯ ಸಿಕ್ಸ. ಎಪಸಲ್ಲಿನ ಬ್ಯಾಟ ಬಡಿಯಲಿನ ಸಿಕ್ಸ, ಎಪಸಲ್ಲಿನ ಬ್ಯಾಟ ಬಡಿಯಲಿನ ಸಿಕ್ಸ. ಮವನಿನ ಮಗಳತಿ ಪರಿಪೀಸ, ನೋಡಕ ಬಂದಾಗಿತ್ತ ಸಣ್ಣ ಕೋಸ. ಮವನಿನ ಮಗಳತಿ ಪರಿಪೀಸ.
ಗಜಮಾನ ಮಾಡ್ಬಿಟ್ಟಾರೆ.
ಮನ್ನಿಯ ಕೂಸ, ಕೊಂಡಿದ್ದಿನ ಮೂರ ಕ್ರಾಸ, ಹಾಕಿದಳು ಕಣ್ಣಿಗೆ ಚಳಿಸ, ಸೆಳೆದಳು ನನ್ನೇ ಮನಸ್ಸು. ಓ ಮಮ ಕೇಳು ಮನ್ನಿಯ ಕೂಸ, ಕೊಂಡಿದ್ದಿನ ಮೂರ ಕ್ರಾಸ, ಹಾಕಿದಳು ಕಣ್ಣಿಗೆ ಚಳಿಸ, ಸೆಳೆದಳು ನನ್ನೇ ಮನಸ್ಸ. ನಿನ್ನ ಮಗಳ ಹತ್ತಿರ ಹೋಗಿ ಕಿವ್ಯಾಗ ಗುಟ್ಟಿನ ಮಾತೊಂದು ಹೇಳುವ. ನಿನ್ನ ಮಗಳ ಹತ್ತಿರ ಹೋಗಿ ಕಿವ್ಯಾಗ ಗುಟ್ಟಿನ ಮಾತೊಂದು ಕೇಳ ಮಾವ. ಅಲ್ಲ ಹೊರಗೆ ನಾವ ನಿನ್ನ ಸ್ವಾದರ ಮಾವ, ಅಲ್ಲ ಹೊರಗೆ ನಾವ ನಿನ್ನ ಸ್ವಾದರ ಮಾವ. ನಿನ್ನ ಹಿಡದ ಮುದ್ದಾಡಿದರ ಕೆಲವನನ್ಯಾವ, ಕೆಲವನನ್ಯಾವ. ಹೇ!
ಗೆಳವ ನನ್ಯಾವ ಗೆಳವ ನನ್ಯಾವ.
ಒಂದ್ ಸಂಧಿ ಉಳ್ದಿಲ್ಲ, ಒಂದ್ ಗೊಂದಿ ಉಳಿವಲ್ದ ಈ ನನ್ನ ಮಗಳಿಗೆ. ಈ ಮೂರು ಮೂಲಿ ದಾರ್ಯಾಗ ನಿಂತ್ಕೊಂಡ ಏನ್ ಮಾಡಾಕತ್ತಪ್ಪ ನನ್ನ ಮಗಳ ಕಮಲವ್ವ?
ಯಪ್ಪ, ಅಲ್ಲ ಸರ್ಕಲ್ ಇಲ್ಲ ಸರ್ಕಲ್, ಅಲ್ಲಿಂದ ನೆಟ್ಟಗ ಸೈಕಲ್ ತೊಗೊಂಬರಕತ್ತಿದ್ದೆ ಅಣ್ಣನು.
ಹಾ
ಯಪ್ಪ, ಇವ್ರಿಬ್ರು ಅದರಲ್ಲ ನನ್ನ ಸೈಕಲ್ ಕಾದು ನನ್ನ ಕೆಳಗೆ ಬೀಳಿಸಿ ಯಪ್ಪ ನನ್ನ ಮನಕಾಲ ಪಟ್ಟಿ ಹೊಡೆದು ರಾಮ ರಗತ ಆಗೋಂಗ ಮಾಡ್ಯಾರ.
ಹೊಡ್ಕೊಯ್ತಾ ಶುದ್ಧ ಆತ ಬಿಡ.
ಹೊಡೆದೋಗೈತೆ ಹೇಳ.
ಗೋವಿಂದ ಹರೆ ಗೋವಿಂದ ವೆಂಕಟರಮಣ ಗೋವಿಂದ, ಗೋವಿಂದ ಹರೆ ಗೋವಿಂದ ವೆಂಕಟರಮಣ ಗೋವಿಂದ, ಗೋವಿಂದ ಹರೆ ಗೋವಿಂದ ವೆಂಕಟರಮಣ ಗೋವಿಂದ.
ವೆಂಕಟರಮಣ ಗೋವಿಂದ
ಉದೋ ಉದೋ ಅಲ್ಲ ಮಗಳ, ನಿನ್ನ ಹಾಲ್ಕ ಉದೋ ಉದೋ.
ಅವ ಯಾರು? ಇವ ಯಾರು?
ಈ ಮ
ಹ್ಞೂ ಹೇಳು.
ಈ ಮಕ್ಕಳ ಹಿಂಬಾಲ ಕೂಡಿ ಅಂದ ಮ್ಯಾಲ ಹೊಡಿಲಾರ್ದ ಏನ್ ಮಾಡ್ತಾರ?
ಹ್ಮ್
ನಮಸ್ಕಾರ ರೀ ಗಜ ಗಜ್ಮಾ ಮುತ್ಯಾರ.
ನಮಸ್ಕಾರ ರೀ ಕಲ್ಲವ್ರ.
ನೋಡ್ರಿ, ನಮ್ದು ಇದ್ರಾಗ ಏನು ತಪ್ಪಿಲ್ರಿ, ಎಲ್ಲ ನಿಮ್ ಮಗಳದ ತಪ್ಪೈತಿ. ಬೇಕಾರ ನಮ್ ಚಡ್ಡಿ ದೋಸ್ತ್ ನಿಂತಾನ, ಅವನ್ನ ಕೇಳ್ರಿ.
ಹೌದವ್ವ ಮಗಳ, ಇವ್ರು ಹೇಳುದ ಖರೇನೈತಿ.
ನನ್ನ ಕರೆದ್ರೆ ಮಾವ, ಈ ನನ್ನ ಮಗಗ್ ಮಳ್ಳು ಮಾಡಾಕ್ ನಾ ಏನ್ ಹೇಳ್ಬೇಕ ಮಾವ? ನಾ ಇಬ್ರು ಬರ್ತಿದ್ವಾ, ನಿಮ್ಮ ಮಗಳು ಆ ಕಡೆಯಿಂದ ಬಂದ ನಮ್ಮ ಮ್ಯಾಲ ಪಸಕ್ನಂತ ಬಿದ್ಬಿಟ್ ನೋಡ ಮಾವ.
ಹಾ
ಸರಿ ಮಾಮ, ಇಲ್ಲಿ
ಹೌದ, ಚಲೋ ಆತ್ ಬಿಡು ಮಗಳ. ಅವಳ ಮ್ಯಾಲ ಬಿದ್ದಿ ಅಣ್ಣ, ನಿಂದ ತಪ್ಪಾಯ್ತಿ ಬಿಡು ಇದ್ರಾಗ.
ಯಪ್ಪದ ಹಂಗಾಗಿಲ್ಲ, ನಾ ಹೇಳ್ತೀನಿ ಕೇಳಿಗ. ಮೊದಲ ನಾ ಬಿದ್ನೆ, ತಡಿ, ಮೊದಲಕ್ಕ ನಾ ಬಿದ್ನೆ, ನನ್ನ ಮ್ಯಾಲ ಸೈಕಲ್ ಬಿತ್ತ, ಸೈಕಲ್ ಮ್ಯಾಲ ಇದು ನಾನಿ ಮರಿದು ಇಲ್ಲಿ ಮರಿ ಬಿತ್ತು.
ಹೆಂಗೈತಿ? ಹಾ ಹಾ ಚಾಲು ಮಾಡ್ಕೊಂಡ ಮಗಳ. ನನ್ನ ಮಗಳ ಇನ್ನು ಹೊಡ್ಕೊಂಡಿಲ್ಲ ಅಂತ ನಾ ತಿಳಿದಿದ್ನಿ, ಹೊಡ್ಕೊಲಾಕತ್ತೇವ. ನಡಿ ಇನ್ನು ಸಾಕು ಮನೆಗೆ ಹೋಗಿ ಸ್ವಲ್ಪ ಅರಿಶಿನ ಹಚ್ಕೊಳ್ಳುವಂತೆ.
ಮಾವಾರ, ನಾನು ಬರ್ಲ ನಿಮ್ ಮನೆಗೆ? ಕಮಲಿ ಕಾಲಿಗೆ ಅರಿಶಿಣ ಹಚ್ಚಿ ತಿಕ್ಕಾಕ?
ಬ್ಯಾಡ, ನಮ್ದು ನಾವು ತಿಕ್ಕೋತೀವಾಳ ಸಾಕ್.
ಜಾಸ್ತಿಗೆ ಮಾ ಯಾಕಪ್ಪ ದಾಂಬೆದಾನ ಗೊಂಗಡದವನ ಮೈಯಾಗ ಹೆಂಗೈತಿ ತುರಕ್ಲೆ ಹೆಂಚತ್ರಿ?
ಹಂಗಲ್ರಿ ಮಾವಾರ, ಒಬ್ರು ತಪ್ಪು ಮಾಡಿದವ್ರಿಗೆ ಅವ್ರಿಗೆ ತಪ್ಪು ಶಿಕ್ಷೆ ಆಗ್ಬೇಕಂತಾರಲ್ಲ, ಅದಕ್ಕ ನಿಮ್ ಮಗಳು ನನ್ನಿಂದ ಬಿದ್ದಾಳ. ಅದಕ್ಕ ನಿಮ್ ಮಗಳಿಗೆ ನಾನು ಅರಿಶಿಣ ಹಚ್ಚಿ ತಿಕ್ತೀನಿ.
ಹೆಚ್ಚಿಗೆ ಮಾತಾಡಿದ ಪೊಲೀಸರಿಗೆ ಕಂಪ್ಲೇಂಟ್ ಕೊಡ್ತೀನಿ ಮಗಣ. ಸುಮ್ ನಡಿ ಮನೆಗ.
ಇವ್ರ ಜೊತೆ ಏನಪ್ಪ ನಮ್ಮ ಮಾತು? ನಡೆಯಪ್ಪ, ನಾವು ಮನೆಗೆ ಹೋಗೋಣ ಬಾ.
ಬ್ಯಾಡ್ರಿ ತಿಪ್ಪನವ್ರ, ಹಂಗ ಮಾಡ್ಬ್ಯಾಡ್ರಿ. ಲೇ ಕಲ್ಯ, ಸುಮ್ನೆ ನಡಿಲೇ, ಇಲ್ಲ ಅಂದ್ರೆ ನಮಗ್ ದನ ಹಾಕ್ದಂಗ ಹಾಕ್ತಾರ ಪೊಲೀಸ್ ಸ್ಟೇಷನ್ ಒಳಗ. ಸುಮ್ ನಡಿಲೇ.
ನಡಿ ಬೇ, ಇವ್ರ ಗೂಡಿ ಹೆಚ್ಚಾಗಿ ಏನ್ ಮಾತಾಡ್ತಿ, ಸುಮ್ ನಡಿ. ಜಾಸ್ತಿ.
ಯಪ್ಪ ಹೋಗು ನಾ ಮನೆಗಿನ.
ಹೋಗೋಣ ನಡಿಯಮ್ಮ, ಹೋಗೋಣ. ಇವರ ಗೂಡಿ ಜಾಸ್ತಿ ಹೊತ್ತು ನಿಂತಿ ಅಂದ್ರ ಡ್ಯಾಡ್ ಗಜಮಾನ ಮಾಡ್ಬಿಡ್ತಾರ. ನಡಿ ಸಿಂಡ್ ಸಾಕು ಮನೆಗೆ.
ಹೊಟ್ಟೆ ನಿನಗೂ ಬೇಕಾ ಗಜಮ?
ನನಗೂ ಮೊದಲ್ ನನಗ್ ಬೇಕ, ಆಮೇಲೆ ಅವ್ರಿಗೆ.
ಆತಾಳೆ ನಿನಗ ನಿಮಗ ಸಿಕ್ಕ್ರ ಸಾಕಪ್ಪ. ನಿಮ್ಮ ನೋಡಿ ನಾ ಭಾಗ್ಯವಂತ ಹೇಳ್ತೀನಿ. ಅಟ್ಟ ಸಾಕಿ ಜೀವಕ್ಕೆ.
ನಡಿಬೇ. ಹಾ
ಹೋಗಣ ಮಾಮ?
ಕಮಲಿ ಹೋಗೋದ್ರಾಗ ಒಂದ್ ಒಗಿಲ.
ಅನ್ಕೊಂಡಿದ್ದೇನೆ ಯಾಕಣ್ಣವಲ್ಲ ಮಾಮ ಅಂತ ಹೇಳಿ ಬೇಕಣ್ಣ ಅವ್ರಿಗೆ.
ಹಾ
ಹುಟ್ಟಿದ ಊರಿಗೆ ಮಾತರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡದೆ ಸಂಸಾರ. ಹುಟ್ಟಿದ ಊರಿಗೆ ಮಾದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡದೆ ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿಯಿಂದಾಗಿ ನೀನ ದೂರ, ನಿನ್ನ ಸಲುವಾಗಿ ತಂದೆ ತಾಯಿಯಿಂದಾಗಿ ನೀನ ದೂರ. ಮನಸ್ಸಿನಾಗ ಕರೆದಂಗಗತತಿ ಆನಂದ ಗೆಳೆಯಾರ, ತಾಂಡಾದ ಗೆಳೆಯಾರ. ಹುಟ್ಟಿದ ಊರಿಗೆ ಮಾದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡದೆ ಸಂಸಾರ.
ಯಬಸ್ ಯಬಸ ಮಾಮ ಮಾಮು
ಹೇಳ ಹೇಳ.
ನಡಿ ಕಮಲಿ ಹೋಗೋಣ ನಡಿ, ನಾವು ಬರ್ತೇವಿ ನಿನ್ ಹಿಂದ ಹಿಂದ.
ಟಾಟಾ ಡ್ಯಾಡಿ ಡೋಡಿ
ಏನವ್ವ ಮಗಳ ಬಂಗಾರಿ?
ನಡಿ ಎಂಬತ್ತು ವರ್ಷ ಮಂದಿ ಕಾಯಕತ್ತಾಳ ನಿನಗ. ಹೋಗೋಣ ಮಾ ಮನೆಗೆ ಹೋಗೋಣ ಬಾ.
ಹೌದವ್ವ ಮಗಳ. ಯಾರೇಣಿ ಬಂಗಾರಿ? ಅಲ್ಲ ಚಲೋ ಚಲೋ ಹೋಗೋಣ ನಡಿ.
Bye bye
ಮನೆಗೆ ಹೋಗ.
ಅದಳ ಬಾ ಬುಲ್ಬುಲು.
ಇವ್ರ ಮಕ್ಕಳು ಬಾ ಬರ್ಗೆಟ್ಟ ನೀವು. ನಡಿ ಸುಮ್ನೆ ಮನೆಗೆ ನಡಿ.
bye bye
ನೀ ಅಂತ ಪೂರಾ ಬರ್ಗಿಟ್ಟೆ ಅವ್ರ ಜೊತೆ ಸೇರಿ.
ಕೆಟ್ಟಿಲ್ಲೋ ಕೆಟ್ಟಿಲ್ಲ, ಯಾಕೆ ಇವ್ರು? ನಡಿ ಸುಮ್ನೆ.
bye bye
ನೀ ನಡೆಸು ಮಣ್ಣಿನ ನಾವು ನನಗೆ ಹೇಳ್ತಾನ ಮಗ.
ಯವ್ವ ಮಗಳ ನೋಡಾಕ ಹಿಂಗ್ ಕಾಂತ ನೀವು ಬಾ ಜಬರ್ದಸ್ತ್ ಅದ ಮಗನ.
ನಡಿ ನಡಿ ನಡಿ. ಹ್ಮ್
bye bye.
ನಡಿ.
ನನಗ್ ಗೊತ್ತೈತಿ ದಪ್ಪರ ಹತ್ರ ಏನೂ ಇರುದಿಲ್ಲ.
ಗೊತ್ತೈತಿ? ಹೌದಾ?
ಹಿಂಗೇನದಲ್ಲ ಇವ್ ಸಕಣಕ್ಕೆ ಇವಂದ್ರಾಗ ಎಲ್ಲ ಇರೋದು.
ಹಾ ಅಂದ್ರ ಅಂದ್ರ ಸರ್ವಿಸ್ ಆಯ್ತಿ ನಿನಗ.
ನೀ ಏನೋ ಮಕ ನೋಡ್ತೆ ಸರಿ.
ಬಡಕಿದ್ರು ಕಡಕಿದ್ದೀನಿ.
ಅಯ್ಯೋ
ನಿಗೋಗಿದ್ದಿ ಮಾಡುತ್ತ ಗೌಡಕಿ, ನೀ ಬಾರಸ್ತಿದ್ದಿ ಏನ ಚಂದ ಚೌಡಕಿ. ಎಲ್ಲಿಗೋಗಿದ್ದಿ ಮಾಡುತ್ತ ಗೌಡಕಿ, ಮತ್ತೆ ಹೊರತೀಲಿ ತೋಟೈತಿ ತಾಯಿ ಉದ ಉದ ಅನ್ನತೈತಿ. ಆ ಜಾತ್ರೆ ಗದ್ದಲದಾಗ ಎಲ್ಲಿ ಹಾದಿ ಎಲ್ಲವನ್ನ ಗುಡ್ಡದಾಗ ನೀ ಎಲ್ಲಿದ್ದ ನನ್ನ ಗೆಳತಿ, ಎಲ್ಲವನ್ನ ಗುಡ್ಡದಾಗ ನೀ ಎಲ್ಲಿದ್ದ ನನ್ನ ಗೆಳತಿ, ಕೊಲ್ಲಾರಿ ಬಂಡಿ ಕಟ್ಟಕೊಂಡ ನಾ ಹುಡುಕಿನ ಕೊಳ್ಳಾಗ ಆ ಏಳು ಕೊಳ್ಳದಾಗ, ನಾ ಹುಡುಕಿನ ಕೊಳ್ಳಾಗ ಆ ಏಳು ಕೊಳ್ಳದಾಗ, ನೀ ಪರಿಸ್ಥಿತಿ ಏನ ಚಂದ ಚೌಡ್ಗಿ.